ಹಲೋ ನಮಸ್ತೆ, ನಾನು ಶಿಲ್ಪಾ ಸುನಿಲ್. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ಗಟ್ಟಿ ಸೊಪ್ಪು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಗಟ್ಟಿ ಸೊಪ್ಪನ್ನ ಗಟ್ಸೊಪ್ಪು ಅಂತಲೂ ಕರೀತಾರೆ ದಾವಣಗೆರೆ ಸೈಡಲ್ಲೆಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಬಟಾಣಿ ಒಂದು 2 ಸ್ಪೂನಷ್ಟು ಬಟಾಣಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಈ ಹುರುಳಿಕಾಳು ಒಂದು 3 ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಹೆಸರು ಕಾಳು ಒಂದು ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ. ಹಾಗೆ ಈ ಅಲಸಂದೆ ಕಾಳು ಒಂದು 3 ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ವಾಶ್ ಮಾಡಿ ರಾತ್ರಿ ಫುಲ್ಲು ನೆನೆಸ್ಬೇಕು. ಇದನ್ನು ನಿಮಗೆ ಇಷ್ಟ ಬಂದಿದ್ದ ಕಾಳು ಬೇಕಾದರೂ ಹಾಕೋಬೋದು. ಇದಕ್ಕೆ ಮಡಕೆ ಕಾಳು, ರಾಜ್ಮಾ ಈ ಥರ ಬೇರೆ ಬೇರೆ ಕಾಳುಗಳನ್ನು ಸಹ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ 4 ರೀತಿ ಕಾಳು ತೊಗೊಂಡಿದ್ದೀನಿ ಅಷ್ಟೆ. ನೋಡಿ ಇಲ್ಲಿ ವಾಶ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು 2 ಗ್ಲಾಸಷ್ಟು ನೀರು ಹಾಕೊಂಡ್ಬಿಟ್ಟು ರಾತ್ರಿ ಫುಲ್ಲು ನೆನೆಸ್ಬಿಡೋಣ. ಮಾರನೇ ದಿನ ಈ ನೆನೆಸಿರೋಂತಹ ಕಾಳಿರುತ್ತಲ್ಲ, ಅದನ್ನು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಇಲ್ಲಿ ಒಂದು 5 ರೀತಿಯ ಸೊಪ್ಪು ತೊಗೊಂಡಿದ್ದೀನಿ ನಾನು ನೋಡಿ. ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಪಾಲಕ ಸೊಪ್ಪು, ಪುಂಡಿ ಸೊಪ್ಪು, ಹಾಗೆ ಉಳ್ಚಿಕ್ಕ ಅಂತ ಸೊಪ್ಪು. ಈ ರೀತಿ 5 ಸೊಪ್ಪನ್ನ ಎಲ್ಲದನ್ನು ಒಂದೊಂದು ಕಟ್ಟು ತಗೊಂಡಿದ್ದೀನಿ. ಮತ್ತು ನಿಮಗೆ ಎಕ್ಸ್ಟ್ರಾ ಬೇಕಿದ್ದರೂ ಹಾಕೋಬೋದು ಇಲ್ಲಿ. ಇದಕ್ಕೆ ನಾನು ಮೊಳಕೆ ಕಟ್ಟಿದ್ದಂತಹ ಕಡಲೆಕಾಳು ಒಂದೆರಡು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಹಾಗೆ ಶೇಂಗಾ ಒಂದೆರಡು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಹಾಗೆ ಅಕ್ಕಿನೂ 2 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಈ ತೊಗರಿ ಬೇಳೆನೂ ಸಹ ಒಂದು 3ರಿಂದ 4 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಒಂದು 8ರಿಂದ 10 ಹಾಕ್ಕೋತಾ ಇದ್ದೀನಿ. ನಿಮಗೆ ಖಾರ ನೋಡಿ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ವಾಶ್ ಮಾಡ್ಕೊಳೋಣ. ತೊಗರಿಬೇಳೆ ಶೇಂಗಾ ನಾನು ತೊಳ್ಕೊಂಡ್ಲಿಲ್ಲ, ಅದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ವಾಶ್ ಮಾಡ್ಕೋತಾ ಇದ್ದೀನಿ. ನೀವು ಸೊಪ್ಪನ್ನು ಕಟ್ ಮಾಡಿದ ಮೇಲೆ ವಾಶ್ ಮಾಡಬೇಡಿ. ಯಾವಾಗಲೂ ವಾಶ್ ಮಾಡಿದ ಮೇಲೆ ಸೊಪ್ಪನ್ನು ಕಟ್ ಮಾಡಬೇಕು, ಇಲ್ಲಾಂದರೆ ಅದರದ್ದು ಅಂಶ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ಯಾವಾಗಲೂ ಸೊಪ್ಪನ್ನು ತೊಳೆದುಬಿಟ್ಟು ಹೆಚ್ಚಿ ಹೆಚ್ಚಿ ಮಾತ್ರ ತೊಳೆಯೋಕ್ಕೆ ಹೋಗಬೇಡಿ. ಇಲ್ಲಿ ಮಾಡ್ತಿರೋದು ಇದು gadisoppu ಇದೆ ಅಲ್ಲ, ಇದು ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದು ತುಂಬಾ ಒಳ್ಳೆಯದು ಹೆಲ್ತಿಗೆ ಇದು. ಯಾಕಂದರೆ ಇದರಲ್ಲಿ ಎಷ್ಟು ಸೊಪ್ಪು ಕಾಳು ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿರುತ್ತೆ, ಟೇಸ್ಟನ್ನು ತುಂಬ ಚೆನ್ನಾಗಿರುತ್ತೆ. ನೋಡಿ ವಾಶ್ ಮಾಡಿಕೊಂಡೆ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ.
ನೀರು ಹಾಕ್ಕೊಂಡು ಕುಕ್ಕರ್ನ ಒಂದು ಎರಡರಿಂದ ಮೂರು ವಿಷಲ್ ಬೇಡ ಇದು ಆ್ಯಕ್ಚುಲಿ, ಯಾಕಂದರೆ ನಾವು ಕಾಳೆಲ್ಲ ನೆನೆಸಿರ್ತೀವಲ್ಲ, ಅದಕ್ಕೆ ಒಂದು ವಿಷಲ್ ಸಾಕು ಅನಿಸುತ್ತೆ. ಒಂದು ವಿಷಲ್ ಮಾಡಿಕೊಂಡು ಅದನ್ನು ಈ ರೀತಿ ಕಲಿಸ್ಕೊಂಬಿಡೋಣ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇಲ್ಲಿ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಹಸಿ ಮೆಣಸಿನ್ಕಾಯಿ, ಅದನ್ನು ತೆಗೆದುಬಿಟ್ಟು ಪೇಸ್ಟ್ ಮಾಡ್ಕೊಂಬಿಟ್ಟು ಹಾಕಬೇಕು. ಬೇಡ ನಮಗೆ ಲೈಟಾಗೇ ಇರಲಿ ಅಂತ ಹೇಳಿದರೆ ಈ ಥರ ಕಲಿಸ್ಕೊಂಬಿಟ್ಟು ಒಗ್ಗರಣೆ ಹಾಕ್ಕೊಳ್ಳೋಣ. ಇಲ್ಲಿ ಒಗ್ಗರಣೆ ಹಾಕೋತಾ ಇದ್ದೀನಿ ನಾನು. ಅದಕ್ಕೆ ಒಂದು ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಹಾಕ್ಕೊಂಡೆ. ಇದಕ್ಕೆ ಸ್ವಲ್ಪ ಹೆಚ್ಚಿದಂತಹ ನೀರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದೇ ಒಂದು ಟೊಮೊಟೊ ಹಾಕ್ತಿದ್ದೀನಿ, ಯಾಕಂದರೆ ಮುಂದೆ ಹುಣಸೆ ಹುಳಿ ಹಾಕಬೇಕು, ಅದಕ್ಕೆ ಸಾಕು, ಒಂದೇ ಟೊಮೊಟೊ ಹಾಕಿದರೆ ಸಾಕು. ಕಲಿಸ್ಕೊತಾ ಇದ್ದೀನಿ ನೋಡಿ, ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾವು ಈ ಕುಕ್ಕರಲ್ಲಿ ಕೂಗ್ಸಿರ್ತೀವಲ್ಲ ಸೊಪ್ಪು, ಬೇಳೆ, ಕಾಳು ಎಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಗ್ಗರಣೆ ಅದು ಎಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ, ಈ ಥರ ವಾರಕ್ಕೆ ಒಂದು ಸಲ ಈ ಥರ ಮಾಡ್ಕೊಂಡು ತಿಂದರೆ ನಮಗೆ ಈ ದೇಹಕ್ಕೆ ಸೊಪ್ಪು, ಕಾಳು, ತರಕಾರಿ ಎಲ್ಲದೂ ಸೇರುತ್ತೆ ಅಲ್ವಾ. ಸ್ವಲ್ಪ ಕುದಿ ಬರಲಿ, ಇದು ಸ್ವಲ್ಪ ಕುದೀತಾ ಇರಲಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. 1.5 ಸ್ಪೂನಷ್ಟು ಸಾಕು ಅನಿಸುತ್ತೆ ಉಪ್ಪು. ಉಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹುಣಸೆ ಹಣ್ಣಿಂದು ಹುಳಿ ಹಾಕ್ಕೊಳ್ಳೋಣ, ಹುಣಸೆ ರಸನ. ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸಾಂಬಾರು ಪೌಡರ್ ಹಾಕೋಬೇಕು. 1ರಿಂದ 2 ಸ್ಪೂನ್ ಹಾಕ್ಕೊಳ್ಳೋಣ. ಸಾಂಬಾರು ಪೌಡರ್ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ರೆಡಿ ಆಯಿತು. ಇದು ದೋಸೆಗೆ, ರೊಟ್ಟಿಗೆ ಹಾಗೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. Thank you.